ಇದ್ದಾರೆ. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಇಂದು ವೇದಿಕೆಗೆ ಬರಮಾಡಿಕೊಂಡಿದ್ದೇವೆ. ಅವರಿಗೆ ಸಿದ್ಧಗಂಗಾ ಶ್ರೀ ರಾಜ್ಯ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗ್ತಾ ಇದೆ. ಬಂಧುಗಳೇ, ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಬರಲಿ. ಮುಂದಿನ ಪ್ರಶಸ್ತಿ ಪುರಸ್ಕೃತರು, ಅಭಿನಂದನೆಗಳು ಸರ್. ಅಭಿನಯಿಸ್ತಾರೆ. ಹಾಸನ ಜಿಲ್ಲೆಯ ಹೊಳೆನರಸೀಪುರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಹೌದು. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಶ್ರೀ RB ಪುಟ್ಟೇಗೌಡರಿಗೆ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಸಿದ್ಧಗಂಗಾ ಶ್ರೀ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ತದನಂತರ 12 ವರ್ಷದ ಹಿರಣ್ಮಯಿ ದಯಮಾಡಿ ವೇದಿಕೆಗೆ ಆಗಮಿಸಬೇಕು, ಗೌರವವನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಒಲವೇ ಮಂದಾರ, ಗುರು ಶಿಷ್ಯರು, ಕುಸುಮ, ರೋಣಿ, ಡಿಡಿ ಚಂದನ ವಾಹಿನಿಯ ಚಿನ್ನದ ಚಿಲುಪಿಲಿಯಲ್ಲಿ ಕೂಡ 4 ಸಂಚಿಕೆಗಳಲ್ಲಿ ನಿರೂಪಣೆಯನ್ನ ಮಾಡಿದ್ದಾರೆ.
ಹಿಂದೆ ಬನ್ನಿ ಸರ್, ಹಲೋ ಯಜಮಾನ್ರೆ, ಹಿಂದೆ ಬನ್ನಿ. ಮುಂದೆ ಹೋದ್ರೆ ನಾವು ತೆಗಿಬೇಡವಾ?
ಡಿಡಿ ಚಂದನ ಅವರ ಮೇಲೆ ಪ್ರಕೃತಿಯ ಉಳಿಸಿ ಎಂಬ ಸ್ಕಿಟ್ ಅಲ್ಲೂ ಕೂಡ ಭಾಗಿಯಾಗಿದ್ದಾರೆ.
ನಾವು ತೆಗಿಬೇಕಲ್ಲ ಎಲ್ಲ.
ಶಾಂತಂ ಪಾಪಂನಲ್ಲಿ ಭಾಗಿಯಾಗಿದ್ದಾರೆ.
ಅವ್ರು ದುಡ್ಡು ಕೊಟ್ಟಿದ್ರೆ ಗೊತ್ತು ನಿಮಗೆ. ಅವ್ರು ಆರ್ಡರ್ ಕೊಟ್ರು ನಿಮಗೆ, ಹೇಗೆ ತೆಗಿತಾ ಇದ್ದೀರಾ?
ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಸಿದ್ಧಗಂಗಾ ಶ್ರೀ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಈ ಪುಟಾಣಿಗೆ ತಮ್ಮೆಲ್ಲರ ಒಂದು ಆಶೀರ್ವಾದದ ಚಪ್ಪಾಳೆ ಬರಲಿ ಬಂಧುಗಳೇ.
ಸದಾಶಿವ್
ಇವರ ನಂತರ
ಕೊಂಡೋಗಿ, ಯಾರು ಕೇಳಲ್ಲ. ನಮ್ಮ ಊಟಕ್ಕೆ ಯಾಕೆ ಕಾಲ್ ಮಾಡ್ತೀರಾ?
ಸಿರಿಗನ್ನಡ ಬಾಲ್ಯ ನಟ ಶಿರೋಮಣಿ ರಾಜ್ಯ ಪ್ರಶಸ್ತಿ, ರಾಷ್ಟ್ರೀಯ ಕಲಾರತ್ನ ಪ್ರಶಸ್ತಿ, ಮಕ್ಕಳ ಸಾಧಕ ರತ್ನ ಪ್ರಶಸ್ತಿ, ಬಾಂಬೆ ಫ್ಯಾಷನ್ ಶೋನಲ್ಲಿ ಕ್ಯೂಟೆಸ್ಟ್ ಬೇಬಿ ಪ್ರಶಸ್ತಿ, ಕರ್ನಾಟಕ ಸೂಪರ್ ಕಿಡ್ ಪ್ರಶಸ್ತಿ ಕೂಡ ಗಳಿಸಿದ್ದಾರೆ.
ಕೈ ತೆಗಿಯಲೇ ಕಸನ.
ಯೂನಿವರ್ಸಲ್ ಅಚೀವರ್ ಬುಕ್ ಕನ್ನಡ ಸಾಹಿತ್ಯ ಕಲೆ ಸಾಂಸ್ಕೃತಿಕ ಪ್ರತಿಷ್ಠಾನ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ದೇವಾಲಯಗಳ ಚಕ್ರವರ್ತಿ ಇಟಗಿ ಉತ್ಸವ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಸಮಾಜ ಸೇವೆ ಮಾಡುವುದನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ಬಹಳಷ್ಟು ವೇದಿಕೆಗಳಲ್ಲಿ ಇವರಿಗೆ ಗೌರವಿಸಲಾಗಿದೆ. ದೇವಾಲಯಗಳ ಚಕ್ರವರ್ತಿ 900 ಪ್ರಶಸ್ತಿಯ ವರ್ಷಾಚರಣೆಯಲ್ಲಿ ಚಾಲುಕ್ಯ ವಿಕ್ರಮಾದಿತ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಿದೆ. ಇಂದು ಗಣ್ಯರಿಗೆ ನಮ್ಮ ಇಂದಿನ ವೇದಿಕೆಯಲ್ಲಿ ಸಿದ್ಧಗಂಗಾ ಶ್ರೀ ರಾಜ್ಯ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗ್ತದೆ. ಜೋರಾದ ಚಪ್ಪಾಳೆ ಬರಲಿ. ರೇಖಾ ಬಾಯಿರವರು ದಯಮಾಡಿ ವೇದಿಕೆಗೆ ಆಗಮಿಸಿದ್ದಾರ. ಶ್ರೀಮತಿ ಶೋಭಾ ಗೌಡ ಚಪ್ಪಾಳೆಯೊಂದಿಗೆ. ಕನ್ನಡಿಗರ ರವಿ ಎನ್ ಆಗಮಿಸಿದ್ರೆ ದಯಮಾಡಿ ವೇದಿಕೆಯ ಬಲಭಾಗಕ್ಕೆ ಬರಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ಸಾಧಕರಿಗೆ ಇಂದಿನ ಕಾರ್ಯಕ್ರಮದಲ್ಲಿ ಸಿದ್ಧಗಂಗಾ ಶ್ರೀ ರಾಜ್ಯ ಪ್ರಶಸ್ತಿಯನ್ನು ಗೌರವಿಸಲಾಗ್ತಿದೆ. ತಮ್ಮೆಲ್ಲರ ಒಂದು ಜೋರು ಚಪ್ಪಾಳೆ ಬರಲಿ ಬಂಧುಗಳೇ.
ಅಭಿನಂದನೆಗಳು. ಈಗ ಶ್ರೀ ಎ.ಎಂ. ಜಗದೀಶ್ವರಾಚಾರ ಶ್ರೀ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಜೋರಾದ ಚಪ್ಪಾಳೆ ಬರಲಿ. ಶ್ರೀ ಕೆವಿ ಬಸವರಾಜಪ್ಪರವರು, ವೀರಗಾಸೆ ಕಲಾವಿದರು, ಆಗಮಿಸಿಲ್ಲ. ಬಿಎಂ ಲೋಕೇಶಪ್ಪ, ವೀರಗಾಸೆ ಕಲಾವಿದರು. ಶೈಲಜಾ ಬಿಎಸ್, ಸಮಾಜ ಸೇವಕಿ. ಎಡಗೈ ಕೂಡ ಎತ್ತಿ ಮೇಲಕ್ಕೆ ಹೊಡೀರಿ ಅವ್ರ ಚಪ್ಪಾಳೆ ನೋಡೋಣ. ಧನ್ಯವಾದಗಳನ್ನು ಸಲ್ಲಿಸ್ತಾ ನಂದಿನಿ ಜೋಲ್ವಾರ್, ಜನಪದ ಕಲಾವಿದರು ಆಗಮಿಸಿದಾರ? ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ಚಪ್ಪಾಳೆ ಬರಲಿ. ಶ್ರೀ ಎಸ್.ಸಿ. ರಾಜುರವರು, CS ಜಯಣ್ಣರವರು, ವೀರಗಾಸೆ ಕಲಾವಿದರು, ದಯಮಾಡಿ ವೇದಿಕೆಗೆ ಆಗಮಿಸಿ ಗೌರವವನ್ನು ಸ್ವೀಕರಿಸಿ. ಅಭಿನಂದನೆಗಳನ್ನು ಸಲ್ಲಿಸೋಣ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ.
ಸಾರಿ, ಗೊತ್ತಾಗಿಲ್ಲ.
ಸಿದ್ಧಗಂಗಾ ಶ್ರೀ ರಾಜ್ಯ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿರುವಂತಹ ಸಾಧಕರಿಗೆ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಬರಲಿ ಬಂಧುಗಳೇ.
ಸಾರಿ, ಸಾರಿ. ನಾನು ನಿಮ್ದು ಕ್ಯಾಮ್ರಾ ಕೊಡಿ, ತೆಗಿತೀನಿ.
ಧನ್ಯವಾದಗಳು, ಅಭಿನಂದನೆಗಳನ್ನು ಎರಡನೇ ಬಡ್ತಿ ಸಿದ್ಧಗಂಗಾ ಶ್ರೀ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. Education makes man a man. ಶಿಕ್ಷಣ ಮನುಷ್ಯನನ್ನ ಮನುಷ್ಯನನ್ನಾಗಿ ಮಾಡುತ್ತೆ. ಶಿಕ್ಷಣ ಕ್ಷೇತ್ರದ ಇವರ ಸೇವೆಯನ್ನು ಗುರುತಿಸಿ ಇಂದಿನ ಕಾರ್ಯಕ್ರಮದಲ್ಲಿ ಸಿದ್ಧಗಂಗಾ ಶ್ರೀ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ. ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸೋಣ. ಶಿವಕುಮಾರ್ ಭಾವಿರವರು, ಚಪ್ಪಾಳೆ ಬರಲಿ. ಸಿಜೆ ಕವಿತಾ, ರೈತ ಮಹಿಳೆ, ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಅಭಿನಂದನೆಗಳು ಸರ್. ಲತಾರವರು, ಜನಪದ ಕಲಾವಿದರು, ವೇದಿಕೆಗೆ ಆಗಮಿಸಿ ಗೌರವವನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಆಗಮಿಸಬೇಕು. ಅಭಿನಂದನೆಗಳು ಆಗ್ತಾ ಇದೆ. ಶ್ರೀ ಮಂಜುನಾಥ ಡಿಎನ್, ಶ್ರೀ ಮಂಜುನಾಥ ಡಿಎನ್, ಸಮಾಜ ಸೇವಾ ಕ್ಷೇತ್ರ, ವೇದಿಕೆಯ ಬಲಭಾಗಕ್ಕೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ನೋಡಿ, arrange ಮಾಡಿದ್ದಾರೆ.
ಅಭಿನಂದನೆಗಳು ಸರ್. ಅಭಿನಂದನೆಗಳು. ಶ್ರೀ BK ಬಸವರಾಜರವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ.